ಈ ಒಂದು ಪ್ರೊಸೆಸ್ ಯಾವ ರೀತಿ ಇರುತ್ತೆ ವೆಟ್ ವೇಸ್ಟೇಜ್ ಕಾಂಪೋಸ್ಟಿಂಗ್ ಮಾಡೋದು?
ಹಸಿ ಕಸ ಅನ್ನೋದು 60ರಿಂದ 65% ಮನೆಯಲ್ಲಿ ಉತ್ಪಾದನೆ ಆಗುವಂತಹ ಹೆಚ್ಚಿನ ಕಸ ಅಂದರೆ ಫುಡ್ ವೇಸ್ಟ್ ಅಂತಾರೆ, ಕಿಚನ್ ವೇಸ್ಟ್ ಅಂತಾರೆ, ಹಸಿ ಕಸ. 300ರಿಂದ 400 ಮನೆಗಳಿಂದ ತಗೊಂಬಂದಂತಹ ಹಸಿ ಕಸದಲ್ಲಿ ನೀರಿನ ಅಂಶ ಇರುತ್ತೆ. ನೀರಿನ ಅಂಶನ ಹೀರುವಂತಹ ಪದಾರ್ಥ ಪ್ರಕೃತಿಯಲ್ಲಿ ತುಂಬ ಚೆನ್ನಾಗಿ ತುಂಬ ಜಾಸ್ತಿ ಬರೋದು ಅಂತಂದರೆ ಒಣ ಎಲೆ. ಮತ್ತು 5 ತರಹದ do it yours, ನಾವೇ ಸ್ವತಃ ತಯಾರು ಮಾಡ್ಕೊಳ್ಬೋದಾದಂಥ ಕಂಪೋಸ್ಟಿಂಗ್ ಯೂನಿಟ್ಸ್ ಇಲ್ಲಿದೆ. ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ನಮ್ಮ ಇಲ್ಲಿ ಕೆಲಸ ಮಾಡುವಂಥ ಹುಡುಗ ಹುಡುಗಿಯರಿಗೆಲ್ಲರಿಗೂ ಗೊತ್ತಿದೆ. 400 ಮನೆಗಳಿಂದ ಬರುವಂತಹ 300 kg ಹಸಿ ಕಸವನ್ನು ಪ್ರತಿದಿನ ಇಲ್ಲಿ ಅದನ್ನು ನಾವು ಒಣ ಎಲೆ ಜೊತೆ ಬೆರೆಸಿ ಗೊಬ್ಬರ ಮಾಡ್ತಿದ್ದೀವಿ.
ಈ ಒನ್ ಟೈಮ್ ಇವಾಗ ನೀವು ಇದೆಲ್ಲ ಕಾಂಪೋಸ್ಟಿಂಗ್ ಮಾಡಿ ಹಾಕ್ತೀರಾ, ಅದು ಎಷ್ಟು ಟೈಮ್ ವರೆಗೂ ಇರುತ್ತೆ?
ಬೇರೆ ಬೇರೆ ತರಹದ ಅಡ್ವರ್ಟೈಸ್ಮೆಂಟ್ಗಳು ಬಂದು ಒಂದೇ ದಿನದಲ್ಲಿ ಗೊಬ್ಬರ ಆಗುತ್ತೆ ಅಂತ ಅಂದ್ಬಿಟ್ಟೆಲ್ಲನೂ ನಮ್ಮ ಮೆಷಿನ್ ಕೊಂಡ್ಕೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆಲ್ಲ ನೀವು ಮಾರು ಹೋಗಬೇಡಿ. ಮೈಕ್ರೋ ಆರ್ಗ್ಯಾನಿಸಮ್ಸು ಮತ್ತು ಕಿಚನ್ ವೇಸ್ಟನ್ನು ಮತ್ತು ಒಣ ಎಲೆನ ಗೊಬ್ಬರ ಮಾಡಿದಾಗ 6ರಿಂದ 8 ವಾರ ಬೇಕು. ಗೊಬ್ಬರನ ಟೆಸ್ಟ್ ಮಾಡಿಸಿದ್ದೀವಿ, ಇದು ಸೂಕ್ತವಾಗಿದೆ, ಗಿಡಗಳಿಗೆ ನ್ಯೂಟ್ರಿಷನ್ ಸಿಗುತ್ತೆ ಅನ್ನೋ ತರಹದ ಗೊಬ್ಬರ.
ವೀಕ್ಷಕರೇ, ಸ್ವಚ್ಛಗ್ರಹ ಕಲಿಕಾ ಕೇಂದ್ರದಲ್ಲಿ ವೆಟ್ ವೇಸ್ಟ್ ಮ್ಯಾನೇಜ್ಮೆಂಟ್ ಕೂಡ ಇದೆ. ಅಂದ್ರೆ ಈ ವೆಟ್ ವೇಸ್ಟೇಜ್ ನ ಯಾವ ರೀತಿ ಕಾಂಪೋಸ್ಟಿಂಗ್ ಮಾಡ್ತಾರೆ ಅನ್ನೋದು ಅದು ಕೂಡ ಒಂದು ತುಂಬಾ ಪ್ರೊಸೆಸ್ ಇದೆ. ಈ ಒಂದು ಪ್ರೊಸೆಸ್ ಬಗ್ಗೆ ವಾಸುಕಿ ಅಯ್ಯಂಗಾರ್ ಸರ್ ಹೇಳ್ತಾರೆ. ಸರ್, ಮೊದಲನೇದಾಗಿ ಈ ಒಂದು ಪ್ರೊಸೆಸ್ ಯಾವ ರೀತಿ ಇರುತ್ತೆ ವೆಟ್ ವೇಸ್ಟೇಜ್ ಕಾಂಪೋಸ್ಟಿಂಗ್ ಮಾಡೋದು?
ಮನೆ ಮನೆಗಳಿಂದ ಹಸಿ ಕಸನ ತೊಗೊಂಡು ಬರಬೇಕಾದ್ರೆ ಅದರಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ಕು ಇದು ಇರಬಾರ್ದು. ಸೊ ಕಸ ವಿಂಗಡಣೆ ಅನ್ನೋದು ಮುಖ್ಯ ಅನ್ನೋದನ್ನು ಆಗಲೇ ನೀವು ನೋಡಿದ್ರಿ. ಹಸಿ ಕಸ ಅನ್ನೋದು 60ರಿಂದ 65% ಮನೆಯಲ್ಲಿ ಉತ್ಪಾದನೆ ಆಗುವಂತಹ ಹೆಚ್ಚಿನ ಕಸ ಅಂದರೆ ಫುಡ್ ವೇಸ್ಟ್ ಅಂತಾರೆ, ಕಿಚನ್ ವೇಸ್ಟ್ ಅಂತಾರೆ, ಹಸಿ ಕಸ ಅಂತಾರೆ. ಇದರಲ್ಲಿ 60ರಿಂದ 65% ಅಷ್ಟು ನೀರಿನ ಅಂಶ ಇರುತ್ತೆ. ಈಗ ವಾಟರ್ ಮೆಲನ್ನು, ಕರ್ಬೂಜ ಇದರಲ್ಲೆಲ್ಲನೂ ನೀರಿನ ಅಂಶ 90% ಇದ್ದರೆ, ಈರುಳ್ಳಿ ಸಿಪ್ಪೆ ಆದರೆ ಒಂದು 300ರಿಂದ 400 ಮನೆಗಳಿಂದ ತೊಗೊಂಬಂದಂತಹ ಹಸಿ ಕಸದಲ್ಲಿ ನೀರಿನ ಅಂಶ ಇರುತ್ತೆ. ಈ ನೀರಿನ ಅಂಶನೇ ಗೊಬ್ಬರ ಮಾಡೋದರಲ್ಲಿ ಬರುವಂತಹ ತೊಂದರೆಗಳಿಗೆ ಕಾರಣ. ಈ ನೀರಿನ ಅಂಶನ ಹೀರುವಂತಹ ಪದಾರ್ಥ ಪ್ರಕೃತಿಯಲ್ಲಿ ತುಂಬ ಚೆನ್ನಾಗಿ ತುಂಬ ಜಾಸ್ತಿ ಬರೋದು ಅಂತಂದರೆ ಒಣ ಎಲೆ. ಈ HSR ಲೇಔಟಲ್ಲಿ ಕಳೆದ 10 ವರ್ಷದಿಂದನೂ ಒಣ ಎಲೆಗಳನ್ನು ಸುಡಬಾರದು, ಅದನ್ನು ಗೊಬ್ಬರವಾಗಿ ಪರಿವರ್ತನೆ ಮಾಡಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಿರೋದ್ರಿಂದ ಒಣ ಎಲೆ ಯಥೇಚ್ಛವಾಗಿ ಸಿಗುತ್ತದೆ. ತುಂಬ ಮರಗಳಿರೋದ್ರಿಂದ HSR ಲೇಔಟಲ್ಲಿ ಮತ್ತು ಪಾರ್ಕ್ಗಳಲ್ಲಿ, ಪಾರ್ಕಿನ ಸುತ್ತಮುತ್ತ ಇರುವ ರಸ್ತೆಗಳಲ್ಲಿ ಗುಡಿಸಿದ ಎಲೆ ಎಲ್ಲದನ್ನು ಆ ಪಾರ್ಕಿನಲ್ಲಿಯೇ ಗೊಬ್ಬರ ಮಾಡುವಂಥ ಪದ್ಧತಿ ಇದೆ. ಹೆಚ್ಚಾದಂಥದ್ದನ್ನು ತೊಗೊಂಡು ಬಂದು ಇಲ್ಲಿ ನಮ್ಮ ಸ್ವಚ್ಛಾಗ್ರಹ ಕಲಿಕಾ ಕೇಂದ್ರಕ್ಕೆ ಬರುತ್ತೆ. ಈ ಹಸಿ ಕಸ ಬಂದಿದ್ದನ್ನು ಒಣ ಎಲೆ ಜೊತೆ ಮಿಶ್ರ ಮಾಡಿ ಮತ್ತು ಹಳೆ ಗೊಬ್ಬರ, ನಾವೇ ತಯಾರಿಸಿದಂಥ ಗೊಬ್ಬರನೂ ಸ್ವಲ್ಪ ಮಟ್ಟಿಗೆ ಬೆರೆಸ್ಕೊಂಡು ಅದನ್ನು ಅದರಲ್ಲಿರುವಂತಹ ಇನ್ನೇನಾದರೂ ಸ್ವಲ್ಪ ಮಟ್ಟಿಗೆ ಬಂದಿರೋ ಪ್ಲಾಸ್ಟಿಕ್ಕನ್ನೆಲ್ಲ ತೆಗೆದು ನಂತರ ಇಲ್ಲಿರುವಂತಹ 10 ತರಹದ ವೆಂಡರ್ ಬೇಸ್ಡ್ ಕಂಪೋಸ್ಟಿಂಗ್ ಯೂನಿಟ್ಸು ಮತ್ತು 5 ತರಹದ do it yours, ನಾವೇ ಸ್ವತಃ ತಯಾರು ಮಾಡ್ಕೊಳ್ಬಹುದಾದಂಥ ಕಂಪೋಸ್ಟಿಂಗ್ ಯೂನಿಟ್ಸ್ ಇಲ್ಲಿದೆ. ಇದರಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ನಮ್ಮ ಹುಡುಗರು ಹುಡುಗಿಯರು, ಇಲ್ಲಿ ಕೆಲಸ ಮಾಡುವಂಥ ಹುಡುಗ ಹುಡುಗಿಯರಿಗೆಲ್ಲರಿಗೂ ಗೊತ್ತಿದೆ. ಯಾಕೆಂದರೆ ಅವರು ಟ್ರೈನ್ಡ್ ಸ್ವಚ್ಛತಾ ಕಾರಿಗರ್ಸ್. ಅವರಿಗೆ ನಾವು ಅದರ ಬಗ್ಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ. 3 ತಿಂಗಳು ಟ್ರೈನಿಂಗ್ ಅಟೆಂಡ್ ಮಾಡಿ ನಂತರ ಯಾವ್ಯಾವ ಕಂಪೋಸ್ಟಲ್ಲಿ ಎಷ್ಟೆಷ್ಟು ಹಾಕಬೇಕು ಅಂತ ಅಂದ್ಬಿಟ್ಟು ಹಾಕ್ತಾ ಹೋಗ್ತಾರೆ. ಆಮೇಲೆ ಈ ಕಂಪೋಸ್ಟ್ ಪೈಲನ್ನು ಫ್ಲಫಿಯಾಗಿ ಇಡಬೇಕು, ಅಂದರೆ ಅದು ಒತ್ಕೋಬಾರ್ದು, ಕಾಂಪ್ಯಾಕ್ಟ್ ಆಗಬಾರ್ದು. ಆ ಒಂದು ಇದರಲ್ಲಿ ಒಂದು ಕಂಪೋಸ್ಟ್ ಏರೇಟರ್ ಅಂತ ಒಂದು ಟೂಲ್ ಇದೆ, ಅದನ್ನು ಉಪಯೋಗಿಸ್ತಾರೆ. ಮೈಕ್ರೋ ಆರ್ಗ್ಯಾನಿಸಮ್ಸ್ ಬೇಕು. ಗೊಬ್ಬರ 4 ತಿಂಗಳು 5 ತಿಂಗಳು ತಗೊಳ್ಳೋದು 2 ತಿಂಗಳಲ್ಲಿ ಅಥವಾ 1 ತಿಂಗಳಲ್ಲಿ ಗೊಬ್ಬರ ಬೇಗ ಆಗಬೇಕು ಅಂತಂದರೆ ಮೈಕ್ರೋ ಆರ್ಗ್ಯಾನಿಸಮ್ಸ್, ಸೂಕ್ಷ್ಮಾಣು ಜೀವಿಗಳು ಬೇಕು. ಆ ಸೂಕ್ಷ್ಮಾಣು ಜೀವಿಗಳು ನಮ್ಮಲ್ಲಿ ಈ ನಮ್ಮ ನೇಟಿವ್ ಕೌಸ್ ಅಂದರೆ ನಮ್ಮ ತಳಿ, ಈ ಕರ್ನಾಟಕದ ತಳಿಗಳು, ದೇಸಿ ತಳಿಗಳ ಹಸುವಿನ ಸಗಣಿನಲ್ಲಿ ಇರುತ್ತೆ.
ದೇಶದಲ್ಲಿ.
ಅದನ್ನು ಕೂಡ ನಾವು ಉಪಯೋಗಿಸ್ತೀವಿ, ಗೊಬ್ಬರವಾಗಿ ಪರಿವರ್ತನೆ ಮಾಡ್ತಿದ್ದೀವಿ. ಇಲ್ಲಿ 400 ಮನೆಗಳಿಂದ ಬರುವಂತಹ 300 kg ಹಸಿ ಕಸವನ್ನು ಪ್ರತಿದಿನ ಇಲ್ಲಿ ಅದನ್ನು ನಾವು ಒಣ ಎಲೆ ಜೊತೆ ಬೆರೆಸಿ ಗೊಬ್ಬರ ಮಾಡ್ತಿದ್ದೀವಿ. ಈ ಗೊಬ್ಬರ ಮಾಡಿದ ಮೇಲೆ ಬಂದಂತಹ ಗೊಬ್ಬರವನ್ನು ಕೊಂಡ್ಕೊಳ್ಳೋದಕ್ಕೆ ಬಹಳ ಜಾಗಗಳಿಂದ ಬೇರೆ ಬೇರೆ ಕಡೆಯಿಂದ ಜನ ಬಂದು ಕೊಂಡ್ಕೊಂಡು ಹೋಗ್ತಾರೆ. ಇವರು urban farmers and urban gardeners ಅಂತ ಹೇಳ್ತೀವಿ. ಅಂದರೆ ನಮ್ಮ ಮನೆಯಲ್ಲಿ ನಾವೇ ಕೆಮಿಕಲ್ಸ್ ಉಪಯೋಗಿಸ್ದಿರ ನಮ್ಮ ತರಕಾರಿಯನ್ನು ಬೆಳ್ಕೋಬೇಕು ಅನ್ನುವಂಥ ಉದ್ದೇಶ ಇರುವಂತಹವರು ಬೆಂಗಳೂರಿನಲ್ಲಿ ಭಾಳ ಜನ ಇದ್ದಾರೆ. ಅವ್ರು ಬಂದು ಕೊಂಡ್ಕೊಂಡು ಹೋಗ್ತಾರೆ.
ಸರ್, ಇವಾಗ ಒನ್ ಟೈಮ್ ಡೈಲಿ ಒನ್ಸ್ ಬರುತ್ತಾ ಹೇಗೆ? ಒನ್ ಟೈಮ್ ಇವಾಗ ನೀವು ಇದೆಲ್ಲ ಕಾಂಪೋಸ್ಟಿಂಗ್ ಮಾಡಿ ಹಾಕ್ತೀರಾ, ಅದು ಎಷ್ಟು ಟೈಮ್ ವರೆಗೂ ಇರುತ್ತೆ, ಅದ್ರ ಬಗ್ಗೆ ಹೇಳೋದಿದ್ರೆ?
6 ವಾರದಿಂದ 8 ವಾರ ಬೇಕು ಹಸಿ ಕಸ ಗೊಬ್ಬರ ಆಗಲಿಕ್ಕೆ.
ಗೊಬ್ಬರ ಆಗಕ್ಕೆ.
ಇದರಲ್ಲಿ ಬೇರೆ ಬೇರೆ ತರಹದ ಅಡ್ವರ್ಟೈಸ್ಮೆಂಟ್ಗಳು ಬಂದು ಒಂದೇ ದಿನದಲ್ಲಿ ಗೊಬ್ಬರ ಆಗುತ್ತೆ ಅಂತ ಅಂದ್ಬಿಟ್ಟೆಲ್ಲನೂ ನಮ್ಮ ಮಷೀನ್ ಕೊಂಡ್ಕೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆಲ್ಲ ನೀವು ಮಾರು ಹೋಗಬೇಡಿ. ಆ ಥರದಲ್ಲಿ ಬರುವಂತಹದ್ದು ಬೂದಿ ಅಷ್ಟೇ ಹೊರತು ಅದು ಗೊಬ್ಬರ ಅಲ್ಲ. ಸೊ 3 ದಿನದಲ್ಲಿ ಗೊಬ್ಬರ ಆಗುತ್ತೆ, 7 ದಿನದಲ್ಲಿ ಗೊಬ್ಬರ ಆಗುತ್ತೆ, ಇದೆಲ್ಲ ನಿಜ ಅಲ್ಲ.
ಮೈಕ್ರೋ ಆರ್ಗ್ಯಾನಿಸಮ್ಸು ಮತ್ತು ಕಿಚನ್ ವೇಸ್ಟನ್ನು ಮತ್ತು ಒಣ ಎಲೆನ ಗೊಬ್ಬರ ಮಾಡಿದಾಗ 6ರಿಂದ 8 ವಾರ ಬೇಕು. ಆ 6ರಿಂದ 8 ವಾರದ ನಂತರ ಗಿಡಗಳಿಗೆ ಹಾಕಲಿಕ್ಕೆ ಯೋಗ್ಯವಾದಂತಹ ಗೊಬ್ಬರ ಆಗಿರಬೇಕು. ಅದನ್ನು ನಾವು ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಹಾರ್ಟಿಕಲ್ಚರ್, ತೋಟಗಾರಿಕೆ ಇಲಾಖೆ ಆಗಲಿ, ವ್ಯವಸಾಯ ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರಲ್ಲಿ ಟೆಸ್ಟ್ ಮಾಡ್ತಾರೆ. ಗೊಬ್ಬರನ ಟೆಸ್ಟ್ ಮಾಡಿಸಿದ್ದೀವಿ. ಇದು ಸೂಕ್ತವಾಗಿದೆ, ಗಿಡಗಳಿಗೆ ಹಾಕಿದರೆ ಅದಕ್ಕೆ ಗಿಡಗಳಿಗೆ ಒಳ್ಳೆಯದಾಗುತ್ತೆ, ನ್ಯೂಟ್ರಿಷನ್ ಸಿಗುತ್ತೆ ಅನ್ನೋ ಥರದ ಗೊಬ್ಬರ. ಆ ಗೊಬ್ಬರನ ನಾವು ನಮ್ಮ ಅದೇ ತರಕಾರಿ ತಾವೇ ಬೆಳ್ಕೋಬೇಕು ಅನ್ನೋ ಅರ್ಬನ್ ಗಾರ್ಡನರ್ಸ್ ಮತ್ತು ಅರ್ಬನ್ ಫಾರ್ಮರ್ಸ್ಗೆ ಕೊಡ್ತಾ ಬಂದಿದ್ದೀವಿ.
ಓಕೆ, ಅಂದ್ರೆ ಪ್ರತಿ ಬಾರಿ ನೀವು ಇವಾಗ ಕಾಂಪೋಸ್ಟಿಂಗ್ ಮಾಡಿ ಗೊಬ್ಬರ ಹಾಕ್ತೀರಾ, ಪ್ರತಿ ಬಾರಿ ಟೆಸ್ಟ್ ಮಾಡ್ತೀರಾ ಅಥವಾ ಫಸ್ಟ್ ಸರ್ಟಿಫೈಡ್ ಆಗಿರುತ್ತಾ ಹೇಗದು?
ಇಲ್ಲ, ವರ್ಷಕ್ಕೆ ಒಂದು ಸರ್ತಿ ಟೆಸ್ಟ್ ಮಾಡಿಸೋದಷ್ಟೇ.
ಓಕೆ.
ಆಮೇಲೆ ಮಾಡೋದು ಆ ಪ್ರಾಸೆಸ್ ನಾವು ಫಾಲೋ ಮಾಡ್ತಾ ಇದ್ದರೆ ಗೊಬ್ಬರ ಚೆನ್ನಾಗೇ ಇರುತ್ತೆ.
ಹ್ಮ್
ಆದರೆ ಇಲ್ಲಿ ಕೆಲವೊಂದು ಸರ್ತಿ ಈಗ ಬರೀ ನಾರು ಬರುತ್ತೆ, ತೆಂಗಿನ ನಾರು ಅಥವಾ ಬಯೋಡಿಗ್ರೇಡಬಲ್ ಬಗಾಸ್ ಕಪ್ ಅಂತ ಬಂದಿದೆ ಈಗ. ಅಂದರೆ ಕಬ್ಬಿನ ಜಲ್ಲೆನಲ್ಲಿ ನೀರನ್ನು ತೆಗೆದ ಮೇಲೆ ಇರುವಂಥದ್ರಲ್ಲಿ ಕಪ್ಪುಗಳು ಮಾಡ್ತಾರೆ. ಸೊ that ನಾವು ಈ ಸಿಂಗಲ್ ಯೂಸ್ ಡಿಸ್ಪೋಸಬಲ್ ಪ್ಲಾಸ್ಟಿಕ್ ಕಪ್ಪುಗಳನ್ನು ಉಪಯೋಗಿಸೋದು ಬೇಡ ಅನ್ನೋದಕ್ಕೋಸ್ಕರ ಆ ಥರದನ್ನು ಗೊಬ್ಬರ ಮಾಡೋದಾಗಲಿ, ಅಥವಾ ಚಿಕನ್ ವೇಸ್ಟು, ಫಿಶ್ ವೇಸ್ಟು, ಈ ಥರದ ಸ್ಪೆಷಲೈಸ್ಡ್ ಕ್ಯಾಟಗರಿನಲ್ಲಿ ಗೊಬ್ಬರ ಮಾಡಿದಾಗ ಟೆಸ್ಟಿಂಗಿಗೆ ಕಳಿಸ್ತೀವಿ.
ಹ್ಮ್ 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 ಹ್ಮ್
ಅಲ್ಲಿ ಟೆಸ್ಟಿಂಗಲ್ಲಿ ಅಪ್ರೂವ್ ಆಗಿ ಬಂದ ಮೇಲೆ ಅದನ್ನು ನಾವು ಉಪಯೋಗಿಸೋದು.
ಓಕೆ, ವೆಟ್ ವೇಸ್ಟೇಜ್ ಅಂದ್ರೆ ಓವರ್ ಆಲ್ ಎಲ್ಲಾನು ಮಿಕ್ಸ್ ಆಗಿರುತ್ತಲ್ವಾ, ಅದರಲ್ಲಿ ಏನಾದರೂ ಸಪ್ರೇಷನ್ ಅಂತ ಇರುತ್ತಾ?
ಇಲ್ಲ, ಮನೆ ಮನೆಗಳಲ್ಲಿ ತಗೋಬೇಕಾದ್ರೆ ಹಸಿ ಕಸದಲ್ಲಿ ಮತ್ತೆ ವಿಂಗಡಣೆ ಮಾಡೋದಕ್ಕೆ ಹೇಳಬಾರ್ದು.
ಹ್ಮ್
ಯಾಕಂದರೆ ಜನರಿಗೆ 3 ಭಾಗ ವಿಂಗಡಣೆ ಮಾಡೋದೇನೆ ನಾವು ಹೇಳ್ಕೊಡ್ತಾ ಬಂದಿರೋದ್ರಿಂದ, ಅದನ್ನು BBMP ಅವರು ಅದನ್ನು ಮಾಡ್ತಾ ಬಂದಿರೋದ್ರಿಂದ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದನ್ನು 8 ಭಾಗ 10 ಭಾಗ ಅಂತೆಲ್ಲ ಮಾಡಬಾರ್ದು. ವೆಟ್ ವೇಸ್ಟ್ ಅಂತ ಅಥವಾ ಕಿಚನ್ ವೇಸ್ಟ್ ಅಂದರೆ ಅದರಲ್ಲಿ ಬರೋದು ಹಸಿ ಕಸ, ದಲ್ಲಿ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಉಪಯೋಗಿಸಿರೋ ಕಾಫಿ ಪುಡಿ, ಟೀ ಪುಡಿ, ಮತ್ತು ದೇವ್ರ ಹೂವು, ಮತ್ತು ಅದರಲ್ಲಿ ಬರೋದು ಮಿಕ್ಕಿರೋ ಊಟ, ಮತ್ತು ನಾನ್ ವೆಜಿಟೇರಿಯನ್ ವೇಸ್ಟ್, ಇದೆಲ್ಲವನ್ನು ನಾವು ಗೊಬ್ಬರವಾಗಿ ಪರಿವರ್ತನೆ ಮಾಡ್ಬೋದು ಒಣ ಎಲೆ ಜೊತೆ ಸೇರಿಸಿ.
ಹ್ಮ್.
ಇದು ಗೊಬ್ಬರ. ಹಸಿ ಕಸ ಎಲ್ಲೂ ಕಾಣಿಸ್ತಾನೆ ಇಲ್ಲ. ಮತ್ತು ಕಪ್ಪು ಬಂಗಾರ ಅಂತ ಹೇಳ್ತೀವಿ. ಇದು ನಾವು ಹಸಿ ಕಸನ ಕಲೆಕ್ಟ್ ಮಾಡಿರೋದನ್ನು ಗೊಬ್ಬರವಾಗಿ ಪರಿವರ್ತನೆ ಮಾಡಿ ಹಳ್ಳಿಗಳಿಗೆ ತಲುಪಿಸಬೇಕಾದಂಥ ಕೆಲಸವನ್ನು ನಾವು ಮಾಡಬೇಕಾಗಿರೋದು. ನಮ್ಮಲ್ಲಿ ನಗರದಲ್ಲಿ ತಯಾರಾಗಿರುವಂತಹ ಹಸಿ ಕಸವನ್ನು ಹಾಗಾಗೆ ತಗೊಂಡು ಹೋಗಿ ಹಳ್ಳಿನಲ್ಲಿ ಹಾಕಬಾರ್ದು. ಅದರಿಂದ ಬಹಳಷ್ಟು ಅನಾನುಕೂಲತೆ ಆಗುತ್ತೆ ಹಳ್ಳಿಯವರಿಗೆ. ಈ ತರಹ ಗೊಬ್ಬರ ಮಾಡಿಬಿಟ್ಟು ಇದನ್ನು ನಾವು ಹಳ್ಳಿಗಳಿಗೆ ತಲುಪಿಸಿದ್ರೆ ಅವರು ಅದನ್ನು ಉಪಯೋಗಿಸ್ಕೊಂಡು ತರಕಾರಿ ಸೊಪ್ಪು ಬೆಳೆದು ನಗರಕ್ಕೆ ಅದನ್ನು ತಂದು ಕೊಡ್ಬೋದು. ಅದರಿಂದ ಹಳ್ಳಿಗಳು ಚೆನ್ನಾಗಿರುತ್ತೆ, ನಾವು ನಗರವಾಸಿಗಳು ಚೆನ್ನಾಗಿರ್ತೀವಿ.